ಗಮ್ಮತ್ ಕಲಾವಿದರು ಯುಎಇ ಹವ್ಯಾಸಿ ಕಲಾವಿದರ ತಂಡ ಮಾರ್ಚ್ 10, 2024ರಂದು ದುಬೈಯ ಎಮಿರೇಟ್ಸ್ ಥಿಯೇಟರ್ನಲ್ಲಿ ವಾ ಗಲಿಗೆಡು ಪುಟ್ಟುದನ ಎಂಬ tulu ಸಾಂಸಾರಿಕ ಹಾಸ್ಯಮಯ ನಾಟಕದ ಟಿಕೆಟ್ ಬಿಡುಗಡೆ ಸಮಾರಂಭ ಪ್ರಮುಖ ಗಣ್ಯರ ಉಪಸ್ಥಿತಿಯಲ್ಲಿ ಬಿ ಟೌನ್ ರೆಸ್ಟೋರೆಂಟ್ ದುಬೈಯಲ್ಲಿ ನೆರವೇರಿತು.
ತುಳುವಪ್ಪೆನ ಮಟ್ಟೆಲು ಸುಗೀತ್, tulu ಭಾಷೆಗೆ ಉಡಲಾದ ದುನಿತ್. ಸರ್ವಧರ್ಮದ ಶಕ್ತಿಡೆ ಮೊಡೆಯಿನ ಕೂಟ ನಮ್ಮ ತುಳುವಪ್ಪೆನ ಭಕ್ತಿಡೆ ಮೊಡೆಯಿನ ಕೂಟ ನಮ್ಮ
tulu ಸಾಮಾಜಿಕ ನಾಟಕ ವಾ ಗಳಿಗೆಡ್ ಪುಟ್ಟುದನ ನೇತ ನಿರ್ದೇಶನ ಮತ್ತು ನಮ್ಮ ಮುಖ್ಯದ ನಿರ್ದೇಶಕ ವಿಶ್ವಾಸ್ ಶೆಟ್ರೆ. ಈ ರೀತಿ ಈ ಲೇಸ್ಗೆ ಬೈದಿನ ಪೂರ ಎಂಗ್ಲ ಮೋಕೆದ ಕಲಾವಿದರೆ, ಕಲಾಭಿಮಾನಿ ಬಂಧುಲು, ಅವೇ ರೀತಿ ಮಾಧ್ಯಮದ ಪೂರ ಎನ್ನ ಬಂಧು ಮಿತ್ರರು ನಿಕ್ಲೇನ ಮೋಕೆಡ್ ಎದಿಕೊಂದುಲೆ ನಿಕ್ಲೇನ್ ಪೂರ ಸೊಮ್ಮೆನ ಸಂದಾಯಿತ ಮಲ್ತೊಂದು ತಲೆನ ಬಗ್ಗ ನಿಕ್ಲೇನ್ ಪೂರ ಈ ಲೇಸ್ ಬಂದ್ರೆ. ಈ ನಾಟಕದ ನಮ್ಮ ಗಮ್ಮತ್ ಕಲಾವಿದರ ಪರಿಚಯ ಮಲ್ಪುಡುಂದಾಲಜಿ ಗೊತ್ತಿಚ್ಚನಗೆ ಪನ್ಪುಂದ ಅದ ಬನಗ ಈ ನಾಟಕ ಇಲ್ಲಿ ಮಲ್ಪುನು ಒಂಜಿ ಸೇವೆ, ಕಲಾ ಸೇವೆ ಅದಪ್ಪು ಬೊಕ್ಕ ಸಮಾಜ ಸೇವೆ ಅದಪ್ಪು. ನಮಕ್ ಮಸ್ತ್ ಈ ನಾಟಕ ಬೇಸಾಯ ಕೊರ್ಪುನಂಚಿನ ಸ್ಪಾನ್ಸರ್ಸ್ ಕೊರ್ಪೆರಿ ಅಪ್ಪಲ ಅಗ್ಲೆ ಗೊತ್ತುಂಡು ಈ ನಾಟಕಡ್ ಮಲ್ತದ ಒರಿನ ಕಾಸು ನಮ್ಮ ವಾ ರೀತಿಯ ಉಪಯೋಗ ಮಲ್ತೊಂದುಲ್ಲ ಒಂದ್ ಕರಿನ ಮಸ್ತ್ ವರ್ಷದ ಈ ಕಲಾ ಸೇವೆ ಮಲ್ತದ ಒರಿನಂಚಿನ ಪಣವನ್ನು ನಮ್ಮ ಪಾಪದಕ್ಲೆ ಕೊರದು ಬರೋದಿಲ್ಲ. ಅಂಚನೆ ಈ ವರ್ಷ ಎಲ್ಲ ಅವೇ ರೀತಿ ಎಂಕುಲು ಈ ನಾಟಕ ಮಲ್ತದ ಒರಿನ ಕಾಸನ ಒವ್ವ ಒಂಜಿ ಅನಾಥಾಶ್ರಮಗ ಅದರ ಬಡ ಪಾಪದಕ್ಲೆ ಉಪ್ಪುನಂಚಿನ ವೃದ್ಧಾಶ್ರಮಗ ಕೊರ್ಪುನಂಚಿನ ಒಂಜಿ ಚಿಂತನೆ ಮಲ್ತೊಂದಲ್ಲ. ಅಂಚದ ನಿಖಲ ಪೂರ್ಣ ರೀತಿಯ ಸಹಕಾರ ಸಹಾಯ ಎಂಗ್ಲೆ ಬೋರ್ಡ್ ಬಂದ್ರೆ ಕುಡರ ವಿನಂತಿ ಮಲ್ತೊಂದು ಬಂದ್ರೆ.
ತುಳುವಪ್ಪೆನ ಮಟ್ಟೆಲು ಸುಗೀತ್, tulu ಭಾಷೆಗೆ ಉಡಲಾದ ದುನಿತ್. ಸರ್ವಧರ್ಮದ ಶಕ್ತಿಡು ಮೊಡೆಯಿನ ಕೂಟ ನಮ್ಮವು. ತುಳುವಪ್ಪೆನ ಭಕ್ತಿಡು ಮೊಡೆಯಿನ ಕೂಟ ನಮ್ಮವು. ನಮ್ಮ ಕಲಾವಿದರು, ನಮ್ಮ ಪೆರ್ಮೆದ ತುಳುವೇರು.
ಉಂದುವೇ ಬರ್ಪಿನ ಮಾರ್ಚ್ 10 ತಾರೀಕು ದಾನಿ ಎಮಿರೇಟ್ಸ್ ಥಿಯೇಟರ್ ದುಬೈಡ್ ನಡಪರೆಂಡು ಬಯ್ಯ 4 ಗಂಟೆಗೆ ಸರಿಯಾದ. ನಿತ್ತ ನಿರ್ದೇಶನ ಮಲ್ದಿನಾರು ರಂಗಸಾರಥಿ ವಿಶ್ವನಾಥ್ ಶೆಟ್ಟಿ ದುಬೈ. ಅಂಚನೆ ರಚನೆ ಮಲ್ದಿನಾರು ಸಂದೀಪ್ ಶೆಟ್ಟಿ ರಾಯಿ. ಅಂಚನೆ ಸಂಗೀತ ಕೊಡ್ತಿನ 19ನೇ ವರ್ಷದ ಕಾರ್ಯಕ್ರಮದಂಚಿ ನಮ್ಮ ಕಾರದಿ ಒಂದುಲ್ಲ ವಾ ಗಳಿಗೆಡ್ ಪುಡುದನ ಪನ್ಪಿನ ಹೊಸ ನಾಟಕದೊಟ್ಟುಗು ಕಲಾಭಿಮಾನಿನಗಲ್ನ ಮಾತೆರ್ನಲ ಆಶೀರ್ವಾದದೊಟ್ಟುಗು ಈ ಒಂಜಿ ಕಾರ್ಯಕ್ರಮ ಅತಿ ಪೊರ್ಲಾದ ಮೂಡುದು ಬರಡು ಬಂದ ಆ ಭಗವಂತನ.
ನಮ್ಮ ಈ ಸರಿ 19ನೇ ವರ್ಷದ ಡ್ರಾಮಾ ಜಾದ ನಮ್ಮ ವಿಶ್ವನಾಥ ಪನ್ಲೆಕ್ಕ ಹೊಸತ್ ಆಂಡಲ ಇದ ಮುಟ್ಟ ದೇವರ ಕೈ ಬಿಡ್ತಿದ್ಯ ನಮ್ಮನ್ನು. ಯಾನ್ ಮಲ್ಲ ಒಂಜಿ thanks ಕೊರ್ಪೆ ನಮ್ಮ ಕಲಾವಿದರಿಗೆ. ದೇಕ್ ಪನ್ನಾಗ ನಮ್ಮ ಊರು ಬುಡ್ದು ದುಬೈ ಬೈದಿನಿ ಫ್ಯಾಮಿಲಿಗೆ ಹೆಸರಾದ ಬೊಕ್ಕ ಬಂಜಿಗೆ ಹೆಸರಾದ. ಆಂಡ ಎಡ್ಮ ಗಂಟೆ ಹಿಡ್ದು 6 ಗಂಟೆ ಮುಟ್ಟ ಬೆನ್ನದು ಇಲ್ಲ ಪೋವಂದೆ ಡೈರೆಕ್ಟ್ಲಿ ಪ್ರಾಕ್ಟೀಸ್ ಪೋಂದುಲ್ಲೇರು. ಐಕೊಂಜಿ ಒಂಜಿ ಮಲ್ಲ ಒಂಜಿ ಸೆಲ್ಯೂಟ್.
ಯಾನ್ ವಾ ಗಳಿಗೆಡ್ ಪುಟುದನ. ಗಮ್ಮತ್ ಕಲಾವಿದರು ಆನೆ ದಿನ ಒಂಜಿ ಜಾತಿ ಮತ ಭೇದ ಭಾವದ ಅಂತ ನಡತೊಂದು ಬರ್ಪಿನ ಏಕೈಕ ಸಂಸ್ಥೆ ಅವು ಗಮ್ಮತ್ ಕಲಾವಿದರು UAE. ಸೊ ನೀವು ಪ್ರಾಕ್ಟೀಸ್ ಮಾಡ್ಲೆ, ಪ್ರಾಕ್ಟೀಸ್ ಮಾಡ್ಲೆ, ಪ್ರಾಕ್ಟೀಸ್ ಮಾಡ್ಲೆ, ಪ್ರಾಕ್ಟೀಸ್ ಮಾಡಿದ್ರೆ ಎಡ್ಡೆ ಮಲ್ತಾಂಡ ಇಂದೇ ಶೋನ ಆಪದ ಬಿಡ ಮಲ್ಪ.
ನಾಟಕ ನನ್ನ ಎಡ್ಡೆ ಅವಳು ಮಸ್ತ್ ಜನಕ್ಕೂ ರೀಚ್ ಆಪಣ ಖಂಡಿತ ನಮ್ಮ ಮುಖಾಂತರ ಏತಾಪಣ ಆತ ಜನಕ್ಕೂ ಈ ಪ್ರಚಾರದ ಮುಖಾಂತರ ಖಂಡಿತ ಪ್ರಚಾರ ಬರ್ಪ. ಈ ನಾಟಕ ಆಲ್ the best ಮಾಡೋದಿಲ್ಲ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.